ನಮ್ಮ ರಾಷ್ಟ್ರ ಧ್ವಜವನ್ನ ಅವರ ಮೇಲೆ ಧರಿಸ್ತಾ ಇರುವಂತದ್ದು ಪ್ರೀತಿ ಪೂರ್ವಕವಾಗಿ. ಇವತ್ತಿನ ಒಂದು ದಿನ ಸುದಿನ. ದೀಪಿಕಾರವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೆ ಸನ್ಮಾನ ಕಾರ್ಯಕ್ರಮ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ದೀಪಿಕಾರವರಿಗೆ, ದೀಪಿಕಾರವರಿಗೆ ಭಾರತದ ಕ್ಯಾಪ್ಟನ್ ದೀಪಿಕಾ. ಜೈ.
ಗಳಿಗೆ ಹಾಗೇನೆ ನಮ್ಮ ರಾ- ರಾಜ್ಯದ ಮುಖ್ಯಮಂತ್ರಿಗಳು ಐದೈದು ಲಕ್ಷ ಒಬ್ಬೊಬ್ಬರಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಕರ್ನಾಟಕದವರಿಗೆ. ಇಲ್ಲಿ ನಮ್ಮಲ್ಲಿ ಇವತ್ತು ಎರಡು ಲಕ್ಷ ರೂಪಾಯಿ ಚೆಕ್ ಅನ್ನ ಆಕೆಗೆ ಹಸ್ತಾಂತರ ಮಾಡೋದ್ರ ಮುಖಾಂತರ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಸನ್ಮಾನ ಮಾಡಿ ಆಕೆ ಇನ್ನೂ ದೊಡ್ಡ ದೊಡ್ಡ ಹಂತವನ್ನ ಆ, ಮುಟ್ಟಲಿ. ಆಕೆಗಿನ್ನೂ ಚಿಕ್ಕ ವಯಸ್ಸು, ಆ, ಹತ್ತಾರು ವರ್ಷಗಳ ಕಾಲ ಆಕೆ ಇನ್ನೊಂದಷ್ಟು ಜನ ಹೆಣ್ಮಕ್ಳಿಗೆ, ಇನ್ನೊಂದಷ್ಟು ಜನ ಯುವಕರಿಗೆ ಒಂದು ಮಾದರಿಯಾಗಿ ಸ್ಫೂರ್ತಿದಾಯಕವಾಗಿ ಆಡ್ಲಿ ಅಂತ ಹೇಳ್ಬಿಟ್ಟು ಶುಭವನ್ನು ಹಾರೈಸಿ ಈ ಒಂದು ಸನ್ಮಾನವನ್ನ ಮಾಡ್ತಾ ಇದೀವಿ.
ನೆರವೇರ್ತಾ ಇದೆ. ದಯಮಾಡಿ ಎಲ್ಲ ವಿದ್ಯಾರ್ಥಿಗಳು ಒಂದು ಒಂದು ಸ್ಪ್ರೆಡ್ ಆಗ್ಬೇಕು. ನಿಜವಾಗಿಯೂ ದಿನ ಬಹಳ ಸುದಿನ.
ಅತ್ಯಂತ ಸುಶ್ರಾವ್ಯವಾಗಿ ಪ್ರಾರ್ಥನಾ ಗೀತೆಯನ್ನ ಹಾಡಿದಂತಹ ಧನ್ಯವಾದಗಳು. ಹಾಗೆ ಇಂದಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಸರ್ವರನ್ನೂ ಕೂಡ ನಾನು ನಮ್ಮ ಕಾಲೇಜಿನ ಪರವಾಗಿ, ಅಭಾವ ಇರೋದ್ರಿಂದ, ಇವತ್ತಿನ ದಿನ ಅನೇಕ ಕಾರ್ಯಕ್ರಮಗಳಿರೋದ್ರಿಂದ, ಅದರಲ್ಲಿ ವಿಶೇಷವಾಗಿ ಇವತ್ತಿನ ಒಂದು ಆ, ಅಭಿನಂದನಾರ್ಹರಾಗಿರ್ತಕ್ಕಂತಹ ಆ, ದೀಪಿಕಾ ಪಿಸಿರವರಿಗೆ ನಾನು ಪ್ರತ್ಯೇಕವಾಗಿ ನಮ್ಮ ಕಾಲೇಜಿನ ಈ ಸಮಾರಂಭಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ.
ಹೆಣ್ಮಕ್ಳು ಫೋಟೋ ತೆಗಿ, ಅವ್ನು ಕ್ಲೀನಾಗಿ ತೆಗಿ ತೆಗಿ ಎಷ್ಟೊತ್ತಿಗೆ ನಿಮಿಷ ಬೇಡ್ರಿ ನೀವು. ಇಲ್ಲ ನೋಡ್ರಿ, ಸಾಕು, ಕೈ ತೆಗೆದು ಇಲ್ಲ ನೋಡ್ರಿ.
ಸಿರಾ ತಾಲೂಕಿನ ಕೆರೆತಿಮ್ಮನಹಳ್ಳಿ ಒಂದು ಪ್ರತಿಭೆ ಇವತ್ತು ಏಯ್ ದೇಶದ ಮಟ್ಟದಲ್ಲಿ ಬೆಳಗುವಂಥ ಕೆಲಸವನ್ನ ಮಾಡಿದ್ದಾರೆ. ಆಕೆ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಹಳ್ಳಿಯಿಂದ ಬಂದು ಇವತ್ತು ಈ ಮಟ್ಟಕ್ಕೆ ಬರಬೇಕಾದಾಗ ಆಕೆ ಪ್ರಯತ್ನ, ಅವರ ತಂದೆ ತಾಯಿ ಆಶೀರ್ವಾದ, ಪ್ರೋತ್ಸಾಹನೇ ಮುಖ್ಯವಾಗಿರ್ತಕ್ಕಂಥದ್ದು. ಬಹುಶಃ ಈಗ ನಾನು ಎರಡು ವರ್ಷದಿಂದ ದೀಪಿಕಾ ಕ್ಯಾಪ್ಟನ್ ಆದ ತಕ್ಷಣವೇ ನಮ್ಮ ಮನೆ ಕರೆದು ನಾನು ಒಂದು ಸನ್ಮಾನ ಮಾಡಿದ್ದೆ. ಇವತ್ತು ನನಗೆಲ್ಲ ಒಂದು ಸಂತೋಷ ಅಂದರೆ, ಎರಡು ವರ್ಷದ ಹಿಂದೆ ಅವಳಿಗೆ ಕೊಟ್ಟಂಥ ಸ್ಫೂ ಸ್ಫೂರ್ತಿ, ಆಕೆ ಧೈರ್ಯ ಮಾಡಿ ಇವತ್ತು ಇಡೀ ಇಂಡಿಯಾಕ್ಕೆ ಕ್ಯಾಪ್ಟನ್ ಆದರು. ಅಂದರೆ ಕ್ಯಾಪ್ಟನ್ ಅಂದರೆ ಹೆಂಗೆ ಅಂತಂದರೆ, ರಾಜಕೀಯವಾಗಿ ಕ್ಯಾಪ್ಟನ್ ಯಾರು? ನರೇಂದ್ರ ಮೋದಿ ಕ್ಯಾಪ್ಟನ್ನು, ಸಿದ್ದರಾಮಯ್ಯ ಕರ್ನಾಟಕಕ್ಕೆ ಕ್ಯಾಪ್ಟನ್ನು, ಕ್ರಿಕೆಟ್ಗೆ ದೀಪಿಕಾ ಕ್ಯಾಪ್ಟ ಕ್ಯಾಪ್ಟನ್.
ಸಿರಾಕ್ ನೀವು ಕ್ಯಾಪ್ಟನ್.
ಅಂದರೆ ಇಲ್ಲಿ ಎಲ್ಲರ ಮುಂದೆನೂ ಹೇಳೋದು ಬೇಡ, ನಾವೊಂದು ವಿಶೇಷವಾಗಿರ್ತಕ್ಕಂಥ ಸನ್ಮಾನವನ್ನು ಮಾಡಬೇಕು ಅಂತ ಮಾಡಿದ್ದೀನಿ. ಯಾವ್ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಯೋಚನೆ ಮಾಡ್ತಿದ್ದೀನಿ. ಅದನ್ನು ಕೂತು ಯೋಚನೆ ಮಾಡಿ ಮಾಡ್ತೀನಿ. ಯಾವತ್ತೂ ಕೂಡ ಆಕೆ ಜೀವನದಲ್ಲಿ ತಿರುಗಿ ಹಿಂದಿರುಗಿ ನೋಡಬಾರ್ದು, ಮುಂದಕ್ಕೆ ಹೋಗ್ತಾ ಇರಬೇಕು. ಆ ರೀತಿಯಾಗಿರ್ತಕ್ಕಂಥ ಯೋಜನೆಯನ್ನು ಮಾಡ್ತಾ ಇದ್ದೀನಿ. ಅದನ್ನು ನಾನು.
ಥರ ಇನ್ನೂ ಸಪೋರ್ಟ್ ಮಾಡಿದ್ರೆ ನನ್ನ ದೇಶಕ್ಕೆ ಮತ್ತು ನನ್ನ ರಾಜ್ಯಕ್ಕೆ ಮನ್ ಮತ್ತು ನನ್ನ ತಾಲೂಕು ಮತ್ತು ನಮ್ಮ ಊರಿಗೆ ಇನ್ನೂ ಹೆಚ್ಚಿಗೆ ಹೆಸರು ನಾನು ತರೋದಕ್ಕೆ ಸಾಧ್ಯ ಆಗುತ್ತೆ.